Hey guys, ಎಲ್ಲರಿಗೂ welcome back to KV Creations YouTube channel. ನಾನು ನಿಮ್ಮ ವಸಂತ್ ಮಾತಾಡ್ತಾ ಇದ್ದೀನಿ.
ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.
ಇವತ್ತು ನಾವು ತುಮಕೂರು ಯೂನಿವರ್ಸಿಟಿಯಲ್ಲಿ ಒಂದು ಶಾರ್ಟ್ ಫಿಲ್ಮ್ನ ಶೂಟ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನಮ್ಮ ಹುಡುಗರೆಲ್ಲರೂ ಇಲ್ಲಿ ಸೇರ್ಕೊಂಡಿದ್ದಾರೆ. ಕ್ಯಾಮ್ರಾನು ಸಹ ರೆಡಿ ಇದೆ, ಕ್ಯಾಮ್ರಾಮ್ಯಾನನ್ನು. ಸೊ ಇದೆಲ್ಲ ನಮ್ಮದು ವಿಲನ್ ಗ್ಯಾಂಗು, ಈ ಕಡೆ ಎಲ್ಲ ಹೀರೋ ಗ್ಯಾಂಗು, ಎಲ್ಲ ರೆಡಿ ಇದ್ದಾರೆ. ಹೀರೋಯಿನ್ ಇಲ್ಲಿ ನಮ್ಮ ಡೈರೆಕ್ಟ್ ಹೀರೋಯಿನ್, ಹೀರೋಯಿನ್ ಇಲ್ಲಿ
ಅಲ್ಲಲ್ಲಲ್ಲಲ್ಲಲ್ಲ.
ಹೀರೋಯಿನ್ ಇಲ್ಲ, ಹೀರೋಯಿನ್ ಇಲ್ವಾ?
ಹೀರೋಯಿನ್ ಇಲ್ಲ,
ಆ ಕಡೆ ಹೀರೋಯಿನ್, ಆ ಕಡೆ ಅವರ ನೋಡಿ. ಹೀರೋಯಿನ್ ಎಲ್ಲೆಲ್ಲಿ ಇರ್ತಾರೆ ಅಂತೆಲ್ಲ ಇವ್ರಿಗೆ ಗೊತ್ತಿರುತ್ತೆ. ಹೀರೋಯಿನ್ ಜೊತೆ ಕರ್ಕೊಂಡು ಹೋದ್ರೆ ನಾವು ಹೀರೋಯಿನ್ ಹತ್ರ ಎಲ್ಲ ಹೋಗ್ಬೋದು, ನೋಡ್ಬೋದಾ ನಾವು?
ಬನ್ನಿ ಆಯ್ತು.
ಹಾಂ ಸರಿ. ನಮಗೆ ಒಂದು ಹೊಸ ಸಿನಿಮಾ ಮಾಡ್ತಾ ಇದ್ದೀವಿ. ಹೀರೋಯಿನು ತುಂಬ ಚೆನ್ನಾಗಿರ್ಬೇಕು ಮತ್ತು ಆ್ಯಕ್ಟಿಂಗಲ್ಲೆಲ್ಲ ಕಲೆ ಇರಬೇಕು, ಅಂಥವ್ರನ್ನ ಹುಡುಕೊಡ್ಬೇಕು ನೀವು.
ಅಲ್ಲಿ ಕೇಳೋಣ ಬನ್ನಿ ಮುಂದೆ.
ಹಾಂ ಆಯ್ತು, ಮುಂದೆ ಕೇಳೋಣ. ಸರಿ ಆಯಿತು.
ನಿಮಗೆ ಯಾವ ಥರ ಬೇಕು?
ನಮಗೆ ಯಾವ ಥರ ಆದರೂ ಓಕೆ. ನಮ್ಮ ಸಿನಿಮಾಗೆ ಅವ್ರೊಂಥರ ಹೆಂಗೆ ಅಂತಂದರೆ ಮೇನ್ ರೋಲಾಗಿ ಆ್ಯಕ್ಟ್ ಮಾಡಬೇಕು, ಆ ಥರ ಇರಬೇಕು. ಬ್ರೋ ಆ ಕಡೆ ಹೋಗ್ಬೋದಿತ್ತು,
ಸಾಕು ಬಿಡ್ರಿ, ಆಯಿತು. ಹಾಂ, ಕೇಳಿ ಕೇಳೋಣ ಬನ್ನಿ ಆ ಕಡೆ ಒಂದ್ಸಲ.
ಕೇಳೋಣ.
ಕೇಳೋಣ ಬನ್ನಿ.
ಸರಿ ಆಯಿತು.
ಕೇಳೋದಕ್ಕೇನಂತೆ, ಒಂದು ಹೀರೋಯಿನ್ ಪಾರ್ಟ್ ಇದೆ, ಮಾಡ್ತೀರಾ? ಹೊಸದಾಗಿ ಶಾರ್ಟ್ ಫಿಲಮ್.
ರೀ ಲಾಗ್ ಮಾಡ್ತಾ ಇದ್ದೀವಿ. ನಮ್ಮದು ಒಂದು ಆ್ಯಕ್ಚುಲಿ ಶಾರ್ಟ್ ಫಿಲ್ಮ್ ಶೂಟ್ ಮಾಡ್ತಾ ಇದ್ವಿ. ಒಬ್ಬರು ಹೀರೋಯಿನ್ ಬೇಕು, ಅದಕ್ಕೆ ಏನಾದ್ರು ನಿಮ್ಗೆ ಆ್ಯಕ್ಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆಯಾ?
ಇಂಟ್ರೆಸ್ಟ್ ಇದ್ದರೆ ಬನ್ನಿ.
ಯಾರು ಚೆನ್ನಾಗಿರೋ ಹುಡುಗಿ ನೋಡಿ.
ಹಾಂ,
ಹಾಂ, ನೀವು ಚೆನ್ನಾಗಿದ್ದೀರಲ್ಲ, ಏನಾಗಿದ್ದೀರಾ?
ಅವ್ರನ್ನ ಕೇಳೋಣ ಬರ್ರಿ.
ಅವ್ರನ್ನ ಕೇಳೋಣ ಬನ್ನಿ.
ಆಯಿತು ಕೇಳ್ರಿ. ಏ ನಾವೇನು ಮಾಡಲ್ಲ ಬನ್ನಿ.
ರಂಗಣ್ಣ, ನಿನ್ ಗುಳಗಲ ಇಲ್ಲ, ಓಡೋಬಿಡು ಓಡೋಬಿಡು.
ಅಲ್ಲ ನಾವೇನು ನಾವು ಕಳ್ಳರ ಥರ ಕಾಣಿಸ್ತಾ ಇದೀವಾ? ಹಾಂ, ನಾವೇನೋ ಯಾವ ಥರ ಕಾಣಿಸ್ತಾ ಇದೀವಿ ನಾವು? ಆಯ್ತು, ಓಡೋಯ್ತವ್ರಲ್ಲ ಅವರು, ಯಾಕೆ ಯಾಕೆ?
ನೋಡು, ಭಯ ಭಯ ಹಾಕ್ಬಿಟ್ಟಿದ್ದಾರೆ ಬೈತಾ.
ಏ ಬಿಡಪ್ಪ, ನಾವು ಯಾವ ಥರ ಕಾಣಿಸ್ತಾ ಇದ್ದೀನಿ?
ಮೋಸ್ಟ್ಲಿ ಅವರಿಗೆ
ಕಳ್ಳರ ಥರ ಕಾಣಿಸಿರ್ಬೇಕು ಮೋಸ್ಟ್ಲಿ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅನ್ನಿಸ್ತದ.
ಏನ್ ಯಾಕೆ ಮಾಡ್ದಂತ?
ಹಾಂ, ಅವ್ರಿಗೆ ಇಂಟ್ರೆಸ್ಟ್ ಇದೆ ಅವ್ರ ಹತ್ರ, ಅವ್ರು ಕೇಳ್ಬೋದು.
ಏನಿಲ್ಲ. ಹಾಂ, ಕೇಳ್ಬೋದು ಬನ್ನಿ.
ಬನ್ನಿ ಇಲ್ಲಿ ಮಾತಾಡೋಣ.
ಹಲೋ, ಎಲ್ಲ ಓಡೋಗ್ತಾರಪ್ಪ.
ಏ ಹಾಂ, ವಿಡಿಯೋ ಆಫ್ ಮಾಡ್ಬಿಟ್ಟು ಮಾತಾಡ್ಬೇಕಾ?
ಹಾಂ, ಆಯ್ತು ಆಯ್ತು ಬನ್ನಿ.
ಸರಿ ಆಯಿತು, ವಿಡಿಯೋ ಆಫ್ ಮಾಡಿಬಿಟ್ಟೆ ಮಾತಾಡೋಣ. ನೋಡಿ ಗೈಸ್, ಮಾತಾಡಿ ಮಾತಾಡಿ ಗಂಟ್ಲೆಲ್ಲ ಒಣಗೋಗ್ಬಿಟ್ಟಿತ್ತು.
ಬನ್ನಿ ಬನ್ನಿ.
ಅವರು ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಬಂದರೆ ಮಾತ್ರ ಮಾತಾಡ್ತೀನಿ ಅಂತ ಹೇಳೋರು. ಅದಕ್ಕೆ ನೀರು ಕುಡಿದ್ಬಿಟ್ಟು ಹೋಯ್ತಾ ಇದ್ದೀನಿ, ಸುಸ್ತಾಗ್ಬಿಟ್ಟೈತಿ.
ಓಕೆ ಓಕೆ.
KV Creations ಅಂತ ಪೇಜ್ ಇದೆ, ಅದನ್ನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Okay, thank you.
ಬಿಡಿಸಿ ಒಂದ್ ಎರಡು ಮೂರು ಹತ್ಲಾಗೆ.
ಆ್ಯಕ್ಚುಲಿ ಇವಾಗ ನಮ್ಮದೊಂದು ಸೀನ್ ಇದೆಯಂತೆ, ಸೊ ಏನು ಕೇಳೋಣ ಬನ್ನಿ ಬ್ರೋ. ಏನು ಬ್ರೋ ಸೀನ್ ನಮ್ಮದು ಈಗ?
ಜಸ್ಟ್ ಏನಿಲ್ಲ, ಕಾಮಿಡಿ ಪಂಚ್ ಇರುತ್ತೆ.
ಹಾಂ,
ಆ ಕಾಮಿಡಿ ಪಂಚ್ನ ನೀವು ಅಪ್ಲೈ ಮಾಡಿ ಇಲ್ಲಿ
ಹ್ಞೂ, ದಯವಿಟ್ಟು ಬ್ರೋ ಒಂದೇ ಒಂದು ನಿಮಿಷ ಮಾತಾಡ್ಬಿಡಿ.
ಕಾಮಿಡಿ ಪಂಚ್ ಇರುತ್ತೆ.
ಹಾಂ,
ಸ್ಟೋರಿ ಹೇಳಲ್ಲ ಅಥವಾ ಹೇಗೆ ಕಾಮಿಡಿ ಡೈಲಾಗ್ಸ್ ಹೇಳಲ್ಲ, ಜಸ್ಟ್ ಏನಿಲ್ಲ, ನೀವು ನಿಂತ್ಕೊಂಡು ಅವ್ರು ರೇಗಿಸ್ಬೇಕು, ನೀವು ಟ್ರಿಗರ್ ಮಾಡಬೇಕು, ಜಸ್ಟ್ ಬಂದು ಮಾಡಿ.
ಇಲ್ಲ ನಂದೇನು ಸೀನ್ ಐತೆ ಅದನ್ನ ಹೇಳಿ. ಹಾಂ, ಹ್ಞೂ, Okay okay. ಏನಂದರೆ ಗೈಸ್, ಈಗ ವಿಲನ್ ಟೀಮ್ ಒಂದು, ಹೀರೋ ಟೀಮ್ ಒಂದು ಇರುತ್ತೆ. ವಿಲನ್ ಟೀಮ್ ನಿಂತ್ಕೊಂಡಿರ್ಬೇಕಾದ್ರೆ ನಮ್ಮನ್ನು ಅವರು ರ್ಯಾಗ್ ಮಾಡೋದಕ್ಕೆ ಅಂತ ಬರ್ತಾರೆ. ನಾವು ಅವ್ರಿಗೆ ಕಾಮಿಡಿ ಪಂಚ್ ಹೊಡೆಯೋದು, ಈ ಥರ ಒಂದು ಸೀನ್ನ ಈಗ ಶೂಟ್ ಮಾಡ್ತಾ ಇದ್ದಾರೆ. ಓಕೆ ಗೈಸ್, ಈಗ ಕ್ಯಾಮ್ರಾಮನ್ ಸಹ ರೆಡಿ ಇದ್ದಾರೆ. ಬನ್ನಿ ಗೈಸ್, ಶೂಟ್ ಮಾಡೋಣ. ರೆಡಿನಾ ಬ್ರೋ? ಹಾಂ, ನಾವು ready.
ರೆಡಿ, ಬನ್ನಿ. ಬನ್ನಿ.
Cameraman ready?
Babu ಇರ್ತಾರೆ.
Okay, ready.
Babu ಬನ್ನಿ.
ಏನ್ ಮಾಡ್ತಾ ಇದೆಯಾ ಅಲ್ಲಿ?
ಬಾಬು ಎಲ್ಲಿದ್ದೀರಾ
ಗಾಡಿ ಬೇಕು ಹೋಗೋಣ, ಹೋಗಿ ಹೋಗಿ.
ಹಿಂಗ್ ಮಾಡಿದ್ರೆ ನಾನು ಕ್ಯಾಮ್ರಾ ಗಿಮ್ರಾ ಎತ್ಕೊಂಡು ಹೋಗ್ಬಿಡ್ತೀನಿ.
ಅಷ್ಟೇ ಕೋಪಕ್ಕೆ ಹೋಗ್ಬಿಡ್ತೀನಿ ನಾವು.
ಮೈನ್ ಗಿಡ ನಿಂತ್ಕೊ.
ಬಾರೋ, ಬಂದ್ಬಿಟ್ರು ಎಲ್ಲ ಇಲ್ಲಿ ಹೇಳಿ.
ಕ್ಲಾಸ್ ನಮ್ಗೆ ಹೋಯ್ತಣ ಇನ್ನು.
ಈಗ ಏನ್ ಹೇಳ್ಬೇಕು? ನಮ್ದು ಹೇಳ್ರಿ ಡೈಲಾಗ್.
ಈ ಫಸ್ಟ್ ನಾನು ಅಪ್ಲೈ ಮಾಡ್ತೀನಿ.
ಅಲ್ಲ ಬ್ರೋ, ನಾವಿಲ್ಲಿ ಹೆಂಗ್ ನಿಂತಿದೀವಿ ಅನ್ನೋದು
ವಿಲನ್ ತರ ನಿಂತ್ಕೋಬೇಕಣ ನೀನು.
ಮಾಡ್ಬಿಡಿ ಒಂದ್ ಕಡೆ. ಮಣಿ ಮಣಿ ಬಂದ್ರು, ಮಣಿ ಇಲ್ಲಿ ಇದಾರೆ ಅಂತ ಅನ್ಕೊಳ್ಳಿ.
ಮಣಿ.
ಯಾಕೆ ಮಣಿ ಓದಿದೆ ಬೇಕಾ?
ಹೇಳ.
ಚೆನ್ನಾಗಿ ಹೇಳಿ.
ಯಾಕೆ ಮಣಿ ಒದಗಿದೆ ಬೇಕಾ?
ಅವಾಗ ಅವನು ಮಣಿ ಮಣಿ ಹೇಳ್ತಾರೆ ನಚಿಕೇತಿಗೆ. ನಚಿಕೇತ್ ಸ್ವಲ್ಪ ನೋಡೋಣ, ಜಾಸ್ತಿ ಆಯ್ತು.
ಅವ್ರು ಇದನ್ ಮಾಡ್ತಾವ್ರಪ್ಪ, ಲೀಕ್ ಮಾಡ್ತಾವ್ರ ವಿಡಿಯೋಗಳನ್ನ.
ಏನೋ ಬೆಳಗ್ಗೆಯಿಂದ ಏನೋ ತಿಂಡಿ ತಿಂದಿಲ್ವಂತೆ, ದಯವಿಟ್ಟು ಒಂದು ಜ್ಯೂಸ್ ಆದ್ರು ತಂದ್ಕೊಟ್ಬಿಡಿ.
ಯಾರೋ ತಿಕ್ಲ ಆಸ್ಪತ್ರೆ ಮಗ ಇವ್ರು ಎಲ್ಲ ತಿಕ್ಲಿ ಹಿಡಿದಿರೋರು, ನನ್ನ ತಿಕ್ಲಿ ಹಿಡಿಸ್ತಾರೆ.
ಊಟ ಹೊಟ್ಟೆ ಹಸ್ತಿದ್ದಾನೆ, ಪೆನಾಲ್ ತಂದು ಕೊಡು ಅಂತಾರಲ್ಲ.
ಅದೇ ಹೆಲ್ದಿ.
ಹೋಗಪ್ಪ.
ಹೇಳ ಕೊಡಲ್ಲಪ್ಪ, ಕ್ಯಾಮ್ರಾಮನ್ ತೆಗಿ ಎಲ್ಲ ಕೆಲಸ ಮಾಡ್ತಾರೆ.
ನಾಚಿಕೆ ಎಲ್ಲ ಬಿಟ್ಟು ಮುಂದೆ ನಿಂತ್ಕೊಳ್ರಿ ರೀ.
ಫಸ್ಟ್ ನೀವು ಬರ್ತೀರಾ, ಹಿಂದೆನೆ ನೀವು.
ಅಣ್ಣ, ಇಲ್ಲೇ ಬನ್ನಿ, ಇಲ್ಲಿ ಬನ್ನಿ.
ನೀವು ಈ ತರ ಬನ್ನಿ.
ಅದರಾಗ್ಲಿಕ್ಕೆ ನಿಮ್ದು ಯಾರು ಹುಡುಗಿರ್ ಬಂದ್ಬಿಟ್ಟು ನೋಡಿದ್ರೆ ಪಪ್ಪಿ ಕೊಡ್ಬೇಕು ಹಂಗ.
ಹೆಂಗೆ ಹೆಂಗೆ ಹೆಂಗಿರ್ಬೇಕು ಹೆಂಗಿರ್ಬೇಕು?
ಕದರ್ರಾಗಿರ್ಬೇಕು.
ಆಮೇಲೆ
ಪಪ್ಪಿ ಕೊಡತಾರೆ.
ಹೋಗೋ ಡೈರೆಕ್ಟ್ರೆ.
ಅಣ್ಣ, ಓಕೆ, ಟೇಕ್ ಓಕೆ.
ಟೇಕ್ ಓಕೆನಾ?
ಹಾಗೆ ರೀ, ಎಲ್ಲ ಮುಂದೆ ನೋಡ್ಬೇಕು ಆ ಕಡೆ.
ಇಲ್ಲಿ ನೋಡಿ, ಬಿಲ್ ನೋಡ್ರಿ.
ಸ್ವಾಮಿ, ಅಲ್ಲೆಲ್ಲ ಕಷ್ಟಪಟ್ಟು ಶೂಟ್ ಮಾಡ್ತಾರೆ ಸ್ವಾಮಿ, ನೀವು.
ಇಲ್ಲ, ಎಲ್ಲರನ್ನು ಇವರು ವೀಕ್ಷಣೆಯಲ್ಲಿ ಇಷ್ಟೊತ್ತವರೆಗೂ ನಮಗೋಸ್ಕರ ಕಾಯ್ತಾ ಇದ್ರು, ಅವರಿಗೆ ನನ್ನ ಒಂದು ಧನ್ಯವಾದಗಳನ್ನ.
ಬೀಳ್ಕೊಡುಗೆ ಕೊಡ್ತಾ ಇದ್ದೀರಾ? ಹೌದಾ? ನಾನು ಮರ್ತ್ಬಿಡಿ, ಸಾರಿ. ಓಕೆ, ಬಾಯ್.
ಮಗ ಅಲ್ಲೋಡ್ ಮಗ, ಮಣಿಗೆ ಹಂಗ್ ಬಂದ್ರು ಈ ಕಡೆನೆ.
ಎಲ್ಲಿ ನೋಡ್ತಿದ್ಯಲ್ಲ ಮಾಮ?
ನಾನು ಕವರ್ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ ಸೀರಿಯಸ್ ನಂಗೆ.
ಎಲ್ಲರ ಕ್ಯಾರೆಕ್ಟರ್.
ಯಾಕೋ ಮಣಿ ಒದಗಿದೆ ಬೇಕು ಅಣ್ಣ, ನಮ್ಮ ಹುಡುಗಿ ಕೇಳ್.
ಮೇಲಕ್ಕೆ ಫ್ರೇಮಲ್ಲಿ ಇರಲ್ಲ, ಹೋಗಿ ಜಾಯ್ನ್ ಆಗ್ತೀನಿ ಫ್ರೇಮಲ್ಲಿ, ಯಾಕಂದ್ರೆ ಅವ್ರ ಫ್ರೇಮಲ್ಲಿ ಇಲ್ಲ.
ಇವನೇನೋ ಹಿಂಗಾಗ್ತದ.
ಶೂಟಿಂಗಿಂದ ಇಲ್ಲಿ ನಮ್ಮ ಕ್ಲಾಸ್ ಹತ್ರ ಬಂದ್ವಿ. ಯಾಕಪ್ಪ ಅಂತಂದರೆ ಬ್ಯಾಟ್ರಿ, ಕ್ಯಾಮ್ರಾದು ಬ್ಯಾಟ್ರಿ ಫುಲ್ ಖಾಲಿ ಆಗೋಗ್ಬಿಡ್ತು. ಸೊ ಅದಕ್ಕೆ ಒಂದು ಹಾಫ್ ಆನ್ ಅವರ್ ಬ್ಯಾಟ್ರಿನ ಚಾರ್ಜ್ ಇಟ್ಬಿಟ್ಟು ನೆಕ್ಸ್ಟ್ ಶೂಟಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದ್ವಿ. ಕ್ಲಾಸ್ ಮುಗಿಸ್ಕೊಂಬಿಟ್ಟು ಹೋಗೋಣ, ಅಷ್ಟೊತ್ತಿಗೆ ಬ್ಯಾಟ್ರಿನೂ ಸಹ ಚಾರ್ಜ್ ಆಗುತ್ತೆ. ನಮ್ಮ ಕ್ಲಾಸ್ಮೇಟ್ಸ್ ಎಲ್ಲ ಹೋಗ್ತಾರೆ ನೋಡಿ ಗೈಸ್, ಇಲ್ಲಿ ಮಾತಾಡ್ಸೋಣ ಬನ್ನಿ. ಕ್ಲಾಸೆಲ್ಲ ಒಂದು ಮುಗೀತಾ? ಒಂದು ಕ್ಲಾಸ್ಗೆ ಹೋಗಿರಲಿಲ್ಲ ನಾವು, ಸಾರಿ, ಅದೆಲ್ಲ ಕಟ್ ಮಾಡ್ಕೊಂಬೇಕು. ನಡ್ರಿ ಹೋಗೋಣ. ನಮ್ಮ ರಂಗಲಕ್ಷ್ಮಿ, ದೇವಿಕಾ ನೋಡ್ರಿ ಗೈಸ್, ಈಗ ಕ್ಲಾಸ್ಗೆ ಹೋಗ್ತಾ ಇದ್ದೀವಿ.
ನೋಡು, ನಮ್ಮನ್ನು ತೋರ್ಸೋದೇ ಇಲ್ಲ ವಿಡಿಯೋದಲ್ಲಿ ಅಂತ ಹೇಳಿ ಹೇಳ್ತಾವ್ರೆ. ನಿಮ್ಮನ್ನೇ ತೋರಿಸಿರೋದು ನಾನು ಎಲ್ಲದರಲ್ಲೂ ವಿಡಿಯೋದಲ್ಲಿ. ನೋಡಿಲ್ವ ನಮ್ಮ ವಿಡಿಯೋಸ್ ಎಲ್ಲ? ನನಗೆ ಹೇಳ್ತೀರಾ. ಬನ್ನಿ ಹೋಗೋಣ. ಕಾಲೇಜಲ್ಲಿ ಮೇಲೆ ಡೈಲಿ ಲಾಸ್ ಬರುತ್ತೆ ಅಂತ ಅಂದ್ಕೊಂಡ್ರೆ ಡೈಲಿ ಮಾಡೋಕ್ಕಾಗಲ್ಲ, ಕಷ್ಟ. ಅವಾಗವಾಗ ಮಾಡ್ತೀನಿ. ಇವಾಗ ಅಲ್ಲಿ ಹೋಗಿ ನಾನು ವೀಡಿಯೋ ಮಾಡೋದೆಲ್ಲ ಹೇಳ್ಬೇಕು, ಸರ್ ಏನಪ್ಪ ಕ್ಲಾಸ್ ಬಿಟ್ಟು ವೀಡಿಯೋ ಎಲ್ಲ ಮಾಡ್ತಾ ಅಂತ ಬೈಬೇಕು, ಚೆನ್ನಾಗಿರ್ತದೆ. ಸರ್ ಇವರೇ ಸರ್ ಹೇಳಿದ್ದು ಅಂದ್ಬಿಡ್ತೀನಿ ನಾನು. Okay guys, finally battery full charge ಆಯಿತು. ನಾನು ಸಹ ಈಗ ಟ್ರೈಪ್ಯಾಡ್ ತೊಗೊಂಡು ಮತ್ತು ನಮ್ಮ ಹುಡುಗ ಕ್ಯಾಮ್ರಾ ತೊಗೊಂಡು ಬರ್ತಾವನೆ. ಕ್ಯಾಮ್ರಾನ ತೊಗೊಂಡು ಇವಾಗ ಶೂಟಿಂಗ್ ಹೋಗ್ತಾ ಇದ್ದೀವಿ. ಲೊಕೇಶನಿಗೆ ಬಂದ್ವಿ, ಹುಡುಗರೆಲ್ಲ ರೆಡಿ ಇದ್ದಾರೆ. ಏನು ದರ್ಶು ಬ್ರೋ, ಫುಲ್ ಏನು ಕ್ಯಾಮ್ರಾಮ್ಯಾನ್ ಆಗ್ಬಿಟ್ಟಿದ್ರ?
ಏ ಅವ್ರು ಆಲ್ರೌಂಡರ್.
GT ತಗೊಬಂದವ್ರೆ ಶೂಟಿಂಗಿಗೆ. ಬ್ರೋ, ಈ ಬೈಕ್ ಯಾರ್ದು ಬ್ರೋ?
ಡೈರೆಕ್ಟರ್ದು.
ನಮ್ಮ ಡೈರೆಕ್ಟ್ರದಂತೆ. ನೋಡಿ ಗೈಸ್, GT ಇಟ್ಕೊಂಡವ್ರೆ ನಮ್ಮ ಡೈರೆಕ್ಟ್ರು. ಇವು GT ಇಟ್ಕೊಂಡವ್ರ ಹತ್ರ ಪಾರ್ಟಿ ಕೇಳಿಲ್ಲ ಅಂದ್ರೆ ಹೆಂಗೆ? ಒಂದು ಚಿಕ್ಕದಾಗಿ ಪಾರ್ಟಿ ಕೊಡಲ್ವಾ?
ಈಗ ಅದಕ್ಕೆ ನಡೀರಿ.
ಚಿಕ್ಕದಾಗಿ ಏನು ದೊಡ್ಡದಾಗೆ ಕೇಳ್ಬೋದಲ್ವಾ? ಕರೆಕ್ಟು. ಏನಂತೀರಾ?
ಅದು ಬೇರೆ ಲೆವೆಲ್ ಅಲ್ಲಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ.
ದೊಡ್ಡದಾಗೆ, ಇನ್ನೂ ದೊಡ್ಡದಾಗಿ ಕೇಳಿ.
ಥೋ, ನಿಮ್ಮ ಒಂದು ಹುಡುಗರಿಗೆಲ್ಲ ದೊಡ್ಡದಾಗಿ ಪಾರ್ಟಿ ಕೊಡಿಸ್ಬೇಕು. ಏನ್ ಕೊಡಿಸ್ತೀರಾ ಪಾರ್ಟಿ? ನೋಡಪ್ಪ, ಕ್ಯಾಮ್ರಾ ಇಲ್ದಂಗೆನೆ ಆಕ್ಟಿಂಗ್ ಮಾಡ್ತಾವ್ರೆ.
ಅಣ್ಣ ಬಂದ, ಅಣ್ಣ ಬಂದ.
ಅಣ್ಣ ಬಂದ್ರು. ಹಾ, ಜೂಮ್ ಆಗ್ರಿ, ಜೂಮ್ ಆಗ್ರಿ.
ಅಸಿಸ್ಟೆಂಟ್ TOP ಬಾಯ್ಲಿ. ಧೂಳಾಗುತ್ತೆ ಮಚ್ಚಲು ಅವಾಗಲೇ ವರ್ಷ ವರ್ಷ.
ಓಕೆ ಗೈಸ್, ನೀವು ನೋಡ್ಬೋದು ನನ್ನ ಔಟ್ಫಿಟ್ ಈ ತರ ಇದೆ ಅಂತ. ನೋಡಿ, ನನ್ನ ಔಟ್ಫಿಟ್ ಹೆಂಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಏನಾದರೂ ವಿಡಿಯೋ ಮಾಡ್ಬೇಕಾದ್ರೆ ನಿಮ್ಗೆ ಬರ್ತಾನೆ ಕೆಡ್ತಾನೆ ಇರ್ತಾರೆ. ನೋಡ್ರಿ ಗೈಸ್, ನಮ್ಮ ಕ್ಯಾಮ್ರಾಮ್ಯಾನ್ ಬಂದು ವೆಯ್ಟ್ ಮಾಡ್ತಾವ್ರೆ. ಎಲ್ರಿ ಅವರು ಆ್ಯಕ್ಟರು ಎಲ್ಲ ಇದ್ದೀವಿ, ಮೈನ್ ಆ್ಯಕ್ಟರೇ ಇಲ್ಲ. ಬರ್ತಾ ಇದ್ದಾರಾ? ಒಬ್ರು ಆ್ಯಕ್ಟರ್ ಮಿಸ್ ಆಗಿದ್ದಾರೆ, ಸೊ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಾ ಇದೀವಿ. ಅವ್ರು ಬಂದ ತಕ್ಷಣ ಶೂಟ್ ಸ್ಟಾರ್ಟ್ ಮಾಡಬೇಕು.
ನಮ್ಮ ಅಸಿಸ್ಟೆಂಟ್ DOP ಅಪ್ಪ, ಚೆನ್ನಾಗಿ ನೋಡ್ಕೋ.
ಹೌದಾ?
ಬಾಯ್.
ಡೈರೆಕ್ಟರ್ಗೆ ಹೇಳಪ್ಪ ಮತ್ತೆ.
ಮೈ ಬಾಯ್.
ಬೈ ಬಾಯ್ ಆದ್ರೆ ಹಂಗೇನು? ಡೈರೆಕ್ಟರ್ಗೆ ಹೇಳ್ರಿ.
ಬೀಪ್ ಹಾಕು, ಬೀಪ್ ಹಾಕು.
ಎಲ್ಲ ರಾಕ್ಲಿಪ್ ಇಟ್ಬಿಡ್ತೀನಿ. ಅಯ್ಯೋ ಅಯ್ಯೋ, ಯಾರೋ ನಮ್ ನುಸಿರಾಜ ಬಳ್ಳಾಪುರ ಸಂಘದ ಕಾರ್ಯಕರ್ತರು ಇವರು, ನಮ್ಮ ಸಂಘದವರೇನೆ. ನಾವು ಅಧ್ಯಕ್ಷರು, ಇವ್ರು ಉಪಾಧ್ಯಕ್ಷರು ಮಾಡ್ಕೊಂಡು ಒಂದ್ ಸಂಘ ಮಾಡ್ಕೊಂಡಿದ್ವಿ, ಕಟ್ಟಿದ್ವಿ.
ನಾವು ಖಜಾಂಚಿ ಆಗ್ಬಿಡ್ತೀವಿ ಬಿಡಿ.
ಆಫೀಸ್ ಐತಲ್ಲಿ.
ನಾವು ಖಜಾಂಚಿ ಆಗ್ಬಿಡ್ತೀವಿ.
ಖಜಾಂಚಿ.
ಪ್ರಧಾನ ಕಾರ್ಯದರ್ಶಿ.
ಅವನ್ನ ಖಜಾಂಚಿ ಮಾಡಿದ್ವಿ, ಅವ್ನ್ ಸರಿಯಾಗಿ ಮೇಂಟೈನ್ ಮಾಡ್ಲಿಲ್ಲ.
ಪ್ರಧಾನ ಪ್ರಧಾನ ಕಾರ್ಯದರ್ಶಿ.
ಹಂಗಾರೆ ಇವ್ರಿಗೆ ಕೊಟ್ಬಿಡ್ತೀವಿ. ನಿಮ್ಗೂ ಯಾವ್ದಾನ ಒಂದು ಪೋಸ್ಟ್ ಕೊಡ್ಬೇಕಲ್ಲ.
ಸ್ವಾಮಿ, ಬೇಡ.
ಖತಮ್. ವಿಡಿಯೋದಲ್ಲಿ ತೋರ್ಸಲ್ಲ.
ನಾನೇ ಅಧ್ಯಕ್ಷ.
ನೀವೇ ಅಧ್ಯಕ್ಷರು? ಹಾಗೂ ನಮ್ಮ ನಮ್ಮ ಬುಡಕ್ಕೆ ಬರ್ತಾವ್ರಲ್ಲಪ್ಪ ಇವರು. ತೆಗಿ ತೆಗಿ, ನೀಟಾಗಿ ತೆಗಿ. ತಗೋ ನೀನು ನಾಳೆ ತಗೋ. ಲೋ ಆ್ಯಂಗಲ್ಲು ನಾಳೆ ತಗೋ. Full top angle full off. Okay, ನೋಡ್ಬೋದು ಗೈಸ್, ಎಲ್ಲರೂ ಹುಡುಗರೆಲ್ಲ ಸುಸ್ತಾಗ್ಬಿಟ್ಟಾರೆ ಅಂತೇಳಿ ನಮ್ಮ ಡೈರೆಕ್ಟರ್ ಜ್ಯೂಸ್ ತರ್ಸವ್ರೆ. ನಮ್ಮ ಕ್ಯಾಮ್ರಾಮನ್ ನಮಗೆ ಕೊಡ್ದಂಗೆ ಕುಡಿತಾವ್ ನೋಡ್ರಿ.
ಬಿಸಿ ಬಿಸಿ ಜ್ಯೂಸ್ ಕೊಟ್ಟವ್ರೆ.
ಅಲ್ಲ, ಜ್ಯೂಸ್ ಹೆಂಗ್ ಬಿಸಿ ಇರುತ್ತೆ?
ಕಣ, ಬಿಸಿ ಬಿಸಿ ಇದು.
ಏನಪ್ಪ ಕರ್ಮ.
ಹಾಗೂ ಇವ್ರು ಯಾರು? ಓ ಬಿಸಿ ಕೋಲ್ಡ್ ಇರೋದನ್ನೇ ಬಿಸಿ ಅನ್ಕೊಬಿಟ್ಟವ್ರೆ.
ಫುಲ್ಲು.
ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಎಗ್ ರೈಸ್ ತಿಂತೀರಾ?
ಮನಸ್ಸಲ್ಲ ನಾನು.
ಏ ಏ ಏ ಏ ಏ ನೋಡ್ರಿ ಇವಾಗ. ಏ ಏ ಅಯ್ಯೋ, ಇವ್ನು ನೋಡ್ದಲ್ಲ ಮಗ ಇವನ್ನ ಬಂದು ನೋಡು, ಇವ್ನು ನೋಡಿ ಹೆಂಗ್ ಮಕ್ಕ ಮಾಡ್ತಾವನೆ. ಸರ್, ಈ ತರ ಎಲ್ಲ ಆಡ್ತಾರಲ್ಲ ಸರ್, ಇವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್ ನೀವು?
ಯಾವ ಹುಚ್ಚಾಸ್ಪತ್ರೆ ತಪ್ಪಿಸ್ಕೊಂಬಂದ್ ಇವನೆಂತ ನನ್ನ ಮಗ ಕುಡಿದ್ಬಿಟ್ರು ಬಡ್ಕೊಳೋದೇನ ಕಾಯಿಲೆ ಐತೆ ಇವನಿಗೆ.
ನೋಡ್ರಿ ಹೆಂಗ್ ಆಡ್ತಾವ ಇವನು.
ನನಗೆ ಇವಾಗ ತಿಕ್ಲಿಡ್ಸಿ ನನಗೆ ಮನಗ್ದಂಗ್ ಮಾಡಕ್ಕೆ.
ನೋಡೋಣ, ನಿಂಗೆ ಜ್ಯೂಸೇ ಕೊಡ್ತಾ ಇಲ್ಲ ಅವ್ರು, ಅವರೇ ಕುಡಿತಾವ್ರೆ. ಇಸ್ಕೊ ಹೋಗೋಣ.
ಓಯ್, ನಮ್ದು ಏನ ಕೆಲ್ಸ ಇರ್ತವೆ ಹತ್ರ ಮುಗಿಸ್ಕೊಂಬಿಡೋಣ ಅಂದ್ರೆ ಒಂದೊಂದು ಕರ್ಮ ಗೊತ್ತಲ್ಲ.
ನಿಜವಾದ ಅಧ್ಯಕ್ಷರು ಇವರು, ನಾವು ಸುಮ್ಮನೆ ಹೆಸರಿಗಷ್ಟೇ ಅಂತ ಹೇಳ್ತಾರೆ ನೋಡ್ರಿ.
ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡ್ಬಿಟ್ಟಿದ್ರು, ಇವಾಗ ಇವ್ರಿಗೆ ಗೊತ್ತಾಗ್ಬಿಟ್ಟೈತೆ.
ಲಾಲು ಬೇಕು.
ಈಗ ಮರ ಹತ್ಬಿಟ್ಟು ಒಂದ್ ಸಾಂಗ್ ಹೇಳೋದೆ, ಬರ್ರೋ ಇಲ್ಲಿ ಕೂತ್ಕೊಳಕ್ ಆಗ್ತಾ ಇಲ್ಲ, ಬೇಗ ಶಾರ್ಟ್ ತೆಗೀರೋ. ಏನ್ ಬ್ರೋ? ಆಗೋ ಇವ್ರು ಯಾವ ಸರಿಯಾದರಪ್ಪ ಇವರು, ಉಲ್ಟಾ ಕಲ್ಲೆ ತಕನ. ಹೆಂಗೆ ಇದ್ಯಾಕೋ ಇಲ್ಲಿ ಕ್ಯಾಮ್ರಾ ಇಲ್ಲಿ ಯಾಕೋ ತಂದಿದ್ಯಾ? ಥೋ ನಿಮ್ಮ. ನೋಡಿ ಗೈಸ್, ಇವರೆಲ್ಲ ನಮ್ಮ ದೇವು ಬಾಯ್ಸ್ ಗ್ರೂಪ್ನ ಹುಡುಗರು ಎಲ್ಲಾರು. ನೋಡಿ ಗೈಸ್, ಎಲ್ಲ ಬಂದ್ಬಿಟ್ಟವ್ರೆ, ಫುಲ್ ಗಿಚ್ಚಾಗ್ಬಿಟ್ಟವ್ರೆ, ಹಣ್ಣು ನೋಡ್ಬಿಟ್ಟು ಎಲ್ಲ ಫುಲ್ ರಿಚ್ ಆಗ್ಬಿಟ್ಟವ್ರೆ.
ಎಲ್ಲ ಹೋರಾಟ ಮಾಡ್ತಾರೆ ಅನ್ಕೊಂಡ್ಬಿಟ್ರೆ ಹೋರಾಟ ಮಾಡ್ಬಿಟ್ರೆ ಕಷ್ಟ ಆಮೇಲೆ.
ಓಕೆ ಗೈಸ್, ಫೈನಲಿ ಶೂಟಿಂಗ್ ಎಲ್ಲ ಮುಗಿಸ್ಬಿಟ್ಟು ವೀಡಿಯೋಸ್ ಕ್ಲಿಪ್ನ ಡೆಸ್ಕ್ಟಾಪ್ಗೆ ಎಲ್ಲ ಡಂಪ್ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಎಲ್ಲನೂ ಸಹ ಡಂಪ್ ಮಾಡಿದ್ದೀನಿ, ಕಾರ್ಡಲ್ಲಿರೋದನ್ನೆಲ್ಲನೂ. ಸೊ ಈಗ ಇಲ್ಲಿಗೆ ಶೂಟಿಂಗ್ ಎಂಡ್ ಮಾಡಿದ್ವಿ. ಸೊ ಇನ್ನೊಂದು ಸ್ವಲ್ಪ ಉಳಿದಿದೆ, ನಾಳೆನೇ ಮುಗಿಸ್ಬಿಡ ಅಂತ ಹೇಳಿದ್ದಾರೆ. ನಾಳೆ ಒಂದು ಶೂಟ್ ಮುಗಿಸಿದ್ರೆ ನಾಳೆ ಪೂರ್ತಿ ಫಿಲಮ್ ನಮಗೆ ಮುಗಿಯುತ್ತೆ. ಓಕೆ ಗೈಸ್, ಈ ವಿಡಿಯೋ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ವಿಷಯ ಮೂಲಕ, ಹೊಸ ವಿಡಿಯೋದ ಮೂಲಕ ನಾನು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಅಲ್ಲಿವರೆಗೂ take care, tata, bye bye.
ಇಲ್ಲೇ ಹುಟ್ಟಿದ್ದೀನಿ. ತಾಯಿ ಋಣದ ಜೊತೆ ತಾಯಿ ಭಾಷೆ ಋಣನೂ ಇದೆ.